ವಿಮ್ಸ್ ಹೊಸಪೇಟೆ ಎಂಸಿಎಚ್ ದುರಂತ, ನಾಲ್ವರು ಬಾಣಂತಿಯರ ಸಾವು, ತಲಾ ಐದು ಲಕ್ಷ ರೂಪಾಯಿ ಪರಿಹಾರ. ಬಳ್ಳಾರಿ ವಿಮ್ಸ್ ಮೂರು ಬಾಣಂತಿಯರು, ಹೊಸಪೇಟೆ ಎಂಸಿಎಚ್ ಆಸ್ಪತ್ರೆಯಲ್ಲಿ ಸಾವನ್ನಪ್ಪಿದ ಒಬ್ಬರು ಸೇರಿ ವಿಜಯನಗರ ಜಿಲ್ಲೆಯ ಕೂಡ್ಲಿಗಿ ತಾಲೂಕಿನಲ್ಲಿ ನಾಲ್ವರು ಬಾಣಂತಿಯರು ಮಕ್ಕಳಿಗೆ ತಲಾ ಒಬ್ಬೊಬ್ಬರಿಗೆ ಐದು ಲಕ್ಷ ಹಣ ನೀಡಿ ವಿಜಯನಗರ ಜಿಲ್ಲಾ ಉಸ್ತುವಾರಿ ಸಚಿವ ಜಮೀರ್ ಅಹಮದ್ ಮಾನವೀಯತೆ ಮೆರೆದಿದ್ದಾರೆ. ಕೂಡ್ಲಿಗಿ ತಾಲೂಕಿಗೆ ತೆರಳಿ ಮಗುವಿನ ಹೆಸರಿಗೆ ಹಣ ಇಡುವಂತೆ ಸೂಚಿಸಿ ನಗದು ಕೊಟ್ಟಿದ್ದಾರೆ. ಐದು ಲಕ್ಷ ಹಣವನ್ನ ಮಕ್ಕಳ ಹೆಸರಿಗೆ ಎಫ್ಡಿ ಮಾಡಿಸಿ ಡಿಪಾಸಿಟ್ ಮಾಡಿದರೆ ಇಪ್ಪತ್ತು ವರ್ಷದ ಬಳಿಕ ಇದಕ್ಕಿಂತ ಮೂರು ಪಟ್ಟು ಹೆಚ್ಚಾಗುತ್ತದೆ. ಅದೇ ಹಣದಲ್ಲಿ ಮಕ್ಕಳಿಗೆ ಉನ್ನತ ವಿದ್ಯಾಭ್ಯಾಸ ಅಥವಾ ಏನಾದರೂ ಬಿಸಿನೆಸ್ ಮಾಡುವುದಕ್ಕೆ ಮಕ್ಕಳಿಗೆ ಸಹಾಯ ಆಗುತ್ತದೆ, ಮುಂದಿನ ಜೀವನಾಂಶಕ್ಕೆ ಅನುಕೂಲ ಆಗುತ್ತದೆ ಅಂತ ಸಾವನ್ನಪ್ಪಿದ ಬಾಣಂತಿಯರ ಪೋಷಕರಿಗೆ ಮನವಿ ಮಾಡಿ ನಾಲ್ಕು ಜನರಿಗೆ ಒಟ್ಟು ಇಪ್ಪತ್ತು ಲಕ್ಷ ನಗದು ಹಸ್ತಾಂತರಿಸಿದ್ದಾರೆ. ಸಚಿವ ಜಮೀರ್ ಅಹಮದ್ ಮಾನವೀಯ ಕಾರ್ಯಕ್ಕೆ ಶಾಸಕ ಶ್ರೀನಿವಾಸ್ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ.
ಇದಾಗ್ತದೆ. ಹಾ, ಆಯ್ತಮ್ಮ, ಆಯ್ತು.
ಇದರಲ್ಲಿ ಇಟ್ಕೊ.
ಇದು ನಿಮ್ಮ ಮಗಳ ಏನು?
ಮಗು
ನಿಮ್ಮ ಮಗಳು ಎಷ್ಟು ಜನ ಮಕ್ಕಳು? ಒಂದೇನಾ?
ಒಂದೇ ಬಂದು.
ಹೆಣ್ಮಗುನ ಇದು? ನೋಡಿ, ಗಂಡ್ ಮಗು. ನೋಡಮ್ಮ, ಈಗ ಒಂದ್ ಕೆಲಸ ಮಾಡಿ, ಅವಳು ಕೇಳಮ್ಮ.
ಏ ಕಲ್ಲೇಶ್, ಕರೀಲ್ಲ.
ಹಾ,
ಕರಿ
ಅವ್ನ್ ದೊಡ್ಡವನಾದ್ರೆ ಏನಾಗ್ತದೆ, ಆಗ ಇಪ್ಪತ್ತು ವರ್ಷ ಹದಿನೆಂಟು ವರ್ಷಕ್ಕೆ ಏನಾಗ್ತದೆ, ಅವನ್ಗೆ ಕನಿಷ್ಠ ಇಲ್ಲ ಅಂದ್ರು ಒಂದ್ ಮೂವತ್ ಮೂವತ್ತೈದು ಲಕ್ಷ ಆಗ್ತದೆ.
ಮಲ್ಲೇಶ್, ಕಲ್ಲೇಶ್ ಸರಿ.
ಆಮೇಲೆ ಅವನೇನೋ ಓದ್ಬಿಟ್ಟು ಏನೋ ಒಂದ್ ಏನೋ ಬಿಸ್ನೆಸ್ ಮಾಡ್ಕೊಬೋದು ಅವನು. ಹಾ, ಮಾಡ್ಬಿಡಮ್ಮ, ತಗೊಳ್ ಕೊಡೋಣ.
ಬಾಲನ್ ಕೊಟ್ಟ ಕಲ್ಲೇಶ್
ಹಾ, ಆಯ್ತಮ್ಮ, ಆಯ್ತಮ್ಮ, ದೇವ್ರ ಒಳ್ಳೇದ್ ಮಾಡಮ್ಮ. ಅಮ್ಮ ಅಮ್ಮ ಬೇಡ, ಹಂಗ್ ಮಾಡೋದ್ ಬೇಡ, ಹಂಗ್ ಮಾಡೋದ್ ಬೇಡಮ್ಮ, ಹಂಗ್ ಮಾಡೋದ್ ಬೇಡ.
ಅಲ್ಲಿ ಕಲ್ಲೇಶ್ ಮಲ್ಲೇಶ್ ಇದ್ದಾರೆ.
ಹಾ, ಫೋನ್ ಮಾಡಿ ಬಚ್ಚಿ, तुम्हारी बच्ची कहाँ है?
मेरा नवासा सर इसका बेटा
ए मर गई, इंतकाल होगा। लियो, ये बच्चे की जिंदगी के वास्ते।
ಏ ನೋಡು ನೀನು ಅರ್ಥ ಆಯ್ತು.
हाँ,
ಏ ಅಣ್ಣ ಒಂದ್ ನಿಮಿಷ, ನಿಂದು ಕಂಪ್ಲೇಂಟ್ ಬಂದಿದೆ. ನಾನು ಐವತ್ ಸಾವಿರ ಕೊಟ್ಟಿದ್ದೆ ಆಯ್ತಾ, ಒಂದೇ ವಾರದಲ್ಲಿ ನೀನ್ ಡ್ರಾ ಮಾಡಿದೆ. ಏನ್ ಮಾಡಿ
देखो उसकी जिंदगी अच्छा होना, अम्मा चलेगी तो कमाता, शादी होता, क्या क्या होता है मालूम। भरत बच्चे बच्चे भाई को बच्चे के नाम पर फिक्स्ड डिपॉजिट में तीन लाख डालो, दो लाख बच्चे के डालो, उन्होंने बड़े होकर उनकी जिंदगी होती, जिंदगी होती।
मैं मैं
हाँ, जाओ
ಬ್ಯಾಂಕ್ಗೆ ಡೆಪಾಸಿಟ್ ಮಾಡ್ಬೇಕು. ನಾನು ನನ್ನ ಪಾಸ್ಬುಕ್ ಚೆಕ್ ಮಾಡ್ತೀನಿ ಆಯ್ತಾ?
जाओ, हेलो, जाओ, उठा के जाओ, उठ के जाओ, जाओ माँ, छोड़ो, जाओ।
अल्लाह हमारे फिर सही हो गया। अल्लाह सर
अच्छा माँ,
ಆಯ್ತಾ
अल्लाह जाकर सर
ಆಯ್ತು, अच्छा माँ,
ಆಯ್ತಾ?
ಮಾಮ ಮಾಮ, ಇವ್ರು ಯಾರು?
ಅದೇ ಅಲ್ಲೇ ಅವತ್ತೇ ಅವತ್ತ ಬಳ್ಳಾರಿ ಬಳ್ಳಾರಿ ತೀರೋಗಿದ್ರು.
ಅವ್ರು ತಿರೋಗ್ಬಿಟ್ಟಿದ್ರು. ಹಾ, ಈ ನಮ್ಮ ಗಂಡ್ ಮಗು ಹೆಣ್ಮಗು ನೀವೇನಾಗ್ಬೇಕಮ್ಮ?
ಈಗ ದೊಡ್ಡಮ್ಮ ದೊಡ್ಡಮ್ಮ ಮಗಳು ತಾಯಿ ಬಂದ, ತಾಯಿನೂ ಇಲ್ಲ, ತಾಯಿನೂ ಇಲ್ಲ.
ದೊಡ್ಡಮ್ಮ. ಅವ್ರ ತಾಯಿಯಲ್ಲಿ ಮತ್ತೆ ಈಗ ದುಡ್ಡು ತಗೊಂಡು ಏನ್ ಮಾಡ್ತೀರಮ್ಮ?
ಇಲ್ಲ, ದೊಡ್ಡ ಸಂಸಾರ, ತುಂಬಾ ಜನ ಇದಾರೆ, ತುಂಬಾ ಜನ ಇದಾರೆ ಮನೇಲಿ, ಚಿಕ್ಕ ಮನೆ.
ನಿಮ್ಮ ಗಂಡ್ಮಗುನ ಹೆಣ್ಮಗು? ಹಾ, ಇಲ್ಲ, ನಾನೇನ್ ಹೇಳೋದು ಗೊತ್ತಾ, ನಾವು ಕೊಡ್ತಾ ಇರೋದು ಮಗ್ ಮಗುಗೋಸ್ಕರಮ್ಮ. ಪಾಪ ತಾಯಿ ತೀರೋಗ್ಬಿಟ್ಟವ್ರೆ, ಮಗು ಒಳ್ಳೇದಾಗ್ಲಿ ಅಂತ. ನನ್ ಒಂದೇ ಮಗುನಾ? ಒಂದ್ ಸ್ವಲ್ಪ ನಾನು ಏನ್ ಹೇಳೋದು, ಬೇಕಾದ್ರೆ ಒಂದ್ ನಾಲ್ಕು ಲಕ್ಷ ಅವ್ನು ಫಿಕ್ಸೆಡ್ ಡಿಪಾಸಿಟ್ ಅಲ್ಲಿ ಇಟ್ಬಿಟ್ರೆ ಅವ್ನ್ ಮೈನರ್ ಆಗೋವರೆಗೂ ಅವ್ನ್ ಕನಿಷ್ಠ ಒಂದ್ ಇಪ್ಪತ್ತು ಇಪ್ಪತ್ತೈದು ಲಕ್ಷ ಆಗಿರ್ತಾರೆ, ಅವ್ನ ಜೀವನ ಮಾಡಕ್ ಚೆನ್ನಾಗಿರ್ತಾನೆ.
ಅಣ್ಣ ಎಲ್ಲ ಜೊತೆ ಕರ್ಸಿದೀನಿ, ನಾಳೆ ಬ್ಯಾಂಕಿಗೆ ತಗೊಂಡು ಹೋಗಿ ಡೆಪಾಸಿಟ್ ಮಾಡ್ತೀನಿ.
ಬ್ಯಾಂಕಿಗೆ ಬ್ಯಾಂಕಿಗೆ ಡೆಪಾಸಿಟ್ ಮಾಡಿಬಿಡ್ತೀವಿ ಎಲ್ಲರಿಗೆ.
ಮಾಡಿ ಒಂದ್ ಲಕ್ಷ ಬೇಕಾದ್ರೆ ಅವ್ರು ಕೊಡಿ, ಅವ್ನ ಖರ್ಚು ಖರ್ಚಿಗೆ ಇದ್ದ ಬೇಕಾದ್ ಮಾಡ್ಕೊಳ್ಳಿ. ನಾಲ್ಕು ಲಕ್ಷ ಫಿಕ್ಸೆಡ್ ಡಿಪಾಸಿಟ್ ಮಾಡಿ.
ಬ್ಯಾಡ್ಬಿಡ್ರಿ, ಡೆಪಾಸಿಟ್ ಇಟ್ಬಿಡ್ಲಿ, ಐದು ಲಕ್ಷನೇ ಇಟ್ಬಿಡ್ಲ ಅವ್ರಿಗೆ.
ಇಲ್ಲ, ನಾಲ್ಕು ಲಕ್ಷ ಮಾಡಿ, ಪಾಪ ಅವರು ಇರ್ತಾರೆ, ನೋಡ್ಕೊಂತಾರೆ. ತಗೊಳಮ್ಮ ಇದು. ಹಾ, ತಗೊಳ್ಳಿ ಬಾ ಡಾಕ್ಟ್ರೆ. ಹಾ, ಬ್ಯಾಂಕಲ್ಲಿ ಹಾಕ್ಬಿಡ್ರಮ್ಮ ಫಿಕ್ಸೆಡ್ ಡಿಪಾಸಿಟ್.
ಸರ್, ಮನೆಗೆ ಬಂದು ನೋಡಿ ಆದ್ಮೇಲೆ
ನೋಡು, ಅವರು ಅವ್ರ ಜೀವನಕ್ಕೋಸ್ಕರ, ಅರ್ಥ ಆಯ್ತಾ? ಹಾ, ಇದ್ರಾಗ ಏನಾದ್ರು ಒಂದು ರೂಪಾಯಿ ವ್ಯತ್ಯಾಸ ಆದ್ರೆ ಹಾ ಒಳ್ಳೇದು, ಆಯ್ತಾ?
ಮಗು ಒಳ್ಳೇದಾಗ್ಲಮ್ಮ. ಹಾ, ಆಯ್ತು, ಹೋಗಿ ಜೋಪಾನ.
ನಿಂತ್ಕೊಳ್ಳಿ ಇಲ್ಲಿ ಇಲ್ಲಿ.
ಎಲ್ಲಿ ಏ
ಬೇಡ ಬೇಡ ಬೇಡ.
ಸರ್, ಎಲ್ಲಿ?
ಏ, ದುಡ್ಡು ಜೋಪಾನ.
ಆಮೇಲೆ ಅದು ಸೈಡ್ಗೆ. ಹಾ.